A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದತ್ತಿ ಉಪನ್ಯಾಸ ಚನ್ನಬಸವಣ್ಣನವರು ಯುವಕರ ಹೆಗ್ಗುರುತು-ಡಿ ಎನ್ ಅಕ್ಕಿ. ಪ್ರತಿಯೊಬ್ಬರೂ ಜ್ಞಾನಿಗಳಾಗಬೇಕು ಹೊರತು ಅಜ್ಞಾನಿಗಳಾಗಬಾರದು. ಚನ್ನಬಸವಣ್ಣನವರ ಒಂದು ವಚನಗಳನ್ನು ಓದುತ್ತಿದ್ದರೆ ಉತ್ತಮ ಸಂಸ್ಕಾರಗಳು ಒಡಮೂಡಿ ಮತ್ತು ಉತ್ತಮ ವ್ಯಕ್ತಿತ್ವ ಅರಳಲು ಸಾಧ್ಯವಾಗುತ್ತದೆ ಅಂತ ಹಿರಿಯ ಸಂಶೋಧಕ ಡಿ ಎನ್ ಅಕ್ಕಿಯವರು ಹೇಳಿದ್ದಾರೆ. ಗುರುವಾರದಂದು ಪಟ್ಟಣದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಕದಳಿ ವೇದಿಕೆ ಯುವ ಘಟಕದ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದಂಥ ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಸದಾಚಾರ ಸದ್ವಿಚಾರಗಳನ್ನು ತಿಳಿಯುವುದು, ಸತ್ಯವನ್ನೇ ನುಡಿಯಬೇಕು, ಹಿಂಸೆಯನ್ನ ಮಾಡಬಾರದು, ಪರೋಪಕಾರಿ ಬುದ್ಧಿ ಇರಬೇಕು, ಕಾಯಕ ಶ್ರದ್ಧೆ ಬೆಳೆಸಿಕೊಳ್ಳಬೇಕು ಮತ್ತು ಯಾರಿಗೂ ಕೇಡು ಬಯಸಬಾರದು ಎಂಬ ಚನ್ನಬಸವಣ್ಣನವರ ಜೀವನ ಸಂದೇಶ ಇಂದಿನ ಯುವ ಪೀಳಿಗೆಗೆ ಪ್ರೇರಣೆಯಾಗಲಿ ಅಂತ ಹೇಳಿದರು. ಹಿರಿಯ ಉಪನ್ಯಾಸಕ ಜಿಎಸ್ ಬಾಗೇಳಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎಸ್ ಪಾಟೀಲ್ ಆಶಯ ನುಡಿಗಳನ್ನು ಹೇಳಿದರು. ಇಂಡಿ ಲಯನ್ಸ್ ಕ್ಲಬ್ನ ಒಂದು ಅಧ್ಯಕ್ಷ ಐಬಿ ಸುರೇಶ್, ಉಪಾಧ್ಯಕ್ಷ ಎಚ್ಎಸ್ ಬೆಳಗಾಂ, ಕದಳಿ ಒಂದು ವೇದಿಕೆಯ ಉಪಾಧ್ಯಕ್ಷ ರಾಜಶ್ರೀ ಕ್ಷತ್ರಿ, ಡಾಕ್ಟರ್ ಸತೀಶ್ ಈಶ್ವರಗೊಂಡ ಮತ್ತು ಡಾಕ್ಟರ್ ಪ್ರಭು ಬೈರಜಿ, ಎಸ್ಎಫ್ ಬೈರಜಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರೇಷ್ಮೆ ಇಲಾಖೆಯ ನಿವೃತ್ತ ನೌಕರರ ಪುರುತಯ್ಯ ಮಠಪತಿ ಅವರನ್ನು ಸನ್ಮಾನಿಸಲಾಯಿತು. ಸಂಸ್ಥೆಯ ಉಪನ್ಯಾಸಕ ರಮೇಶ ಮೇತ್ರಿ ನಿರೂಪಿಸಿದರು. ಬಿಕೆ ಶಿವೂರ್ ಸ್ವಾಗತಿಸಿದರು, ವಂದಿಸಿದರು ಮತ್ತು ಸಂತೋಷ್ ಹಟ್ಟಿ, ಭಾಗ್ಯಜ್ಯೋತಿ ಬಿರಾದರ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದರು.